ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಮತ್ತು ಪ್ರಧಾನಮಂತ್ರಿಗಳಲ್ಲಿ ಮನವಿ ಮಾಡಿಕೊಳ್ಳೋದಿಷ್ಟೇ, ಇವತ್ತು ರಸ್ತೆ ತಡೆ ಮತ್ತು ಬಂದ್ ಕರೆ ಮಾಡಲಿಕ್ಕೆ ಕಾರಣ ನಮ್ಮನ್ನಾಳುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನೀತಿಯೇ ಕಾರಣ. ಯಾಕೆಂದ್ರೆ ಇವತ್ತು ಶುಗರ್ ಫ್ಯಾಕ್ಟರಿ ಮಾಲೀಕರು ಹಲವಾರು ದಿನಗಳಿಂದ ಕಬ್ಬಿನ ಬಾಕಿ ಬಿಲ್ಲನ್ನು ಕೊಟ್ಟಿಲ್ಲ. ಅದೇ ರೀತಿಯಾಗಿ ರೈತರಿಗೆ ಸಾಗಣೆ ಮತ್ತು ಕಟಾವು ಖರ್ಚು ಸೇರಿಕಾಸಿ ನಮ್ಗ ಏನೋ ಲಾಭ ಉಳಿದಂತ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ನಾವು ಕನಿಷ್ಠ 3500 ರೂಪಾಯಿ ಬೆಲೆ ಅಂತ ಕೇಳಿದ್ದೇವೆ. ಯಾಕಂದ್ರೆ ಇದು ಯೋಗ್ಯವಾದ ಬೆಲೆ ಅಲ್ಲ ಇದು 3500 ರೂಪಾಯಿ. ಯಾಕಂದ್ರೆ ಯೋಗ್ಯವಾದ ಬೆಲೆ ಅಂದ್ರೆ CACP ಪ್ರಕಾರ ಏನು ಇವತ್ತು ನಮ್ಮ ಕೃಷಿ ವಿಶ್ವವಿದ್ಯಾಲಯ ಸಮಗ್ರ ವೆಚ್ಚದ ಏನು ಸಮಗ್ರ ವೆಚ್ಚ A2 FL C2 C3 ಪ್ರಕಾರ ಏನು ಖರ್ಚಿಂದ ವರದಿಯನ್ನ ಏನ್ ನಮ್ಮ ಕೃಷಿ ಬೆಲೆ ಆಯೋಗ ರಾಜ್ಯದಿಂದ ಕೇಂದ್ರದ ಕೃಷಿ ಬೆಲೆ ಆಯೋಗಕ್ಕೆ ಏನು ವರದಿಯನ್ನು ಕಳಿಸ್ತಾರ, ಆ ವರದಿ ಪ್ರಕಾರ ಇವತ್ತು ಏನು ನಮ್ಮ ಹತ್ರ ಒಂದು ದಾಖಲಾತಿ ಕೊಟ್ಟಿದೆ ಕೃಷಿ ವಿಶ್ವವಿದ್ಯಾಲಯ ರಾಯಚೂರು ಮತ್ತು ಧಾರವಾಡ, ಶಿವಮೊಗ್ಗ, ಬಾಗಲಕೋಟೆ, ಬೆಂಗಳೂರು 5 ಕಡೆಯಿಂದ ವರದಿಯನ್ನು ಕೊಟ್ಟಿದ್ದಾರೆ. 1 ಟನ್ ಕಬ್ಬು ಬೆಳಿಬೇಕಾದ್ರ 5,000 ರೂಪಾಯಿ ಖರ್ಚು ಬರ್ತದೆ ಅಂತ ಹೇಳಿದ್ದಾರೆ ಅವರು. ಅದೇ ರೀತಿಯಾಗಿ 2006ರಲ್ಲಿ ಸ್ವಾಮಿನಾಥನ್ ಅವರು ಕೇಂದ್ರ ಸರ್ಕಾರಕ್ಕೆ 5 ವರದಿಗಳನ್ನು ಅಂತಿಮವಾಗಿ ಕಳಿಸಿದ್ದಾರೆ. ಆ ವರದಿಯಲ್ಲಿ ಏನಿದೆ ಅಂತಂದ್ರೆ ಈ ಸಮಗ್ರ ವೆಚ್ಚಕ್ಕೆ 50% ಲಾಭಾಂಶ ಸೇರಿಸ್ಬೇಕಂತ ಹೇಳ್ಯಾರ, C2 + 50 ಅಂತ ಹೇಳಿ. ಲಾಭಾಂಶ ಸೇರಿಸಿದ ನಂತರ 2ರಿಂದ ಗುಣಿಸ್ಬೇಕಂತ ಹೇಳ್ಯಾರ. ಅಂದ್ರೆ ಉದಾಹರಣೆಗೆ 5,000 ರೂಪಾಯಿ ಕಬ್ಬು ಬೆಳೆಕ 1 ಟನ್ ಬೆಳೆಕ ಖರ್ಚು 5,000, ಲಾಭಾಂಶ 2,500, ಅರ್ಧ 50 ಅಂದ್ರೆ 7,500, ಇದ್ರ 2ರಿಂದ ಗುಣಿಸಿದ್ರೆ 15,000 ಆಗ್ಬೇಕಾಗುತ್ತೆ. ಈ 15,000 ರೂಪಾಯಿ ಕೊಡೋದು ಪಾಡ, ಇವ್ರಿಗೆ 3,500 ಕೊಡೋದು ಪಾಡ. ಹಾಗಾಗಿ ಇವತ್ತು ರೈತರು ಈ ಅನೀತಿ ಪದ್ಧತಿಗೋಸ್ಕರ ದೇಶದಲ್ಲಿ ರಾಷ್ಟ್ರೀಯ ರಕ್ಷಣಾ ಬ್ಯೂರೋ ರಿಪೋರ್ಟ್ ದತ್ತಾಂಶದ ಪ್ರಕಾರ ಪ್ರತಿ 4 ನಿಮಿಷಕ್ಕೆ ಒಬ್ಬರು ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ. ಈ ಕಾರಣದಲ್ಲಿ ಪ್ರತಿ ವರ್ಷ 1,35,000ರಿಂದ 1,50,000 ಜನ ರೈತರು ಸಾಲ ಬಾಧೆಗೆ ಸಾಯ್ತಾ ಇದ್ದಾರೆ. ಇದನ್ನ ಏನ್ ಮಾಡ್ತಾರ ಕೇಂದ್ರ ಸರ್ಕಾರ, ಇಲ್ಲ ಇವರು ಕುಟುಂಬ ಕಲಹ ಇನ್ನಿತರ ಕಲಹ ಅಂತ ಕೈಬಿಟ್ಟು ಕಾಸಿ ಕೇವಲ 20,000 ಜನರಿಗೆ ಪರಿಹಾರ ಕೊಡ್ತಾರೆ. ಅಂದ್ರೆ ಕೇವಲ ಅಲ್ಲಿ 20,000 ಜನ ಕೂಡ ಬಹುಸಂಖ್ಯೆ. ಯಾಕೆಂದ್ರೆ ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರೆ ಪಹಲ್ಗಾಮದಲ್ಲಿ ಮೊನ್ನೆ 26 ಜನ ನಕ್ಸಲೇಟರ್ ಗುಂಡಿಗೆ ಬಲಿಯಾದ್ರು. ಇದೇ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಪಾಕಿಸ್ತಾನ ದೇಶದಲ್ಲಿ ಯುದ್ಧನ ಮಾಡಿದ್ರು. ಆದ್ರೆ ಇವತ್ತು ಪ್ರತಿ ವರ್ಷ 2,000 ಜನರನ್ನು ನೀವು ಬೆಲ್ಲಿತ್ತು ಕೊಳ್ಳಾರ್ದನ ಕೊಲ್ತಿರಲ್ಲ, ಇವತ್ತು ನಾವ್ಯಾರ ಮೇಲೆ ಯುದ್ಧ ಮಾಡ್ಬೇಕು? ಹಾಗಾಗಿ ಇವತ್ತು ಕೇಂದ್ರ ಸರ್ಕಾರ ಬೆಲ್ಲಿತಿಯನ್ನ ನಿಗದಿಗೊಳಿಸಿ ಏನಿವತ್ತು ಯೋಗ್ಯವಾದ ಬೆಲ್ಲಿತಿಯನ್ನು ಕೊಡಬೇಕು. ಮತ್ತು ರಾಜ್ಯ ಸರ್ಕಾರ ಇಲ್ಲೇ ಕಂಪನಿ ಮಾಲಕರಿಗೆ ಹೇಳಿ ಏನು ಕಾರ್ಖಾನೆ ಮಾಲಕರದಾರ ಬಾಕಿಯನ್ನು ಬಿಡುಗಡೆ ಮಾಡಿ 3,500 ಅಂತೆ ಕಟಾವು ಮಾಡ್ಕೊಂಡು ಹೋಗ್ರ ಅಂತ ಹೇಳ್ಬೇಕಂತ ಹೇಳಿ ಈ ಮೂಲಕ ಒತ್ತಾಯನ ಮಾಡ್ತಾ ಇದ್ದೇವೆ. ಇಲ್ದಿದ್ರೆ ಈ ಹೋರಾಟ ಮೊನ್ನೆ ನಾವು ಗುರ್ಲಾಪುರ್ ಕೂಡ ಹೋಗಿದ್ವಿ, ಅಲ್ಲಿ ಇವತ್ತು 8ನೇ ದಿನಕ್ಕೆ ಕಾಲಿಟ್ಟಿದೆ. ನಿನ್ನೆ ಮುಖ್ಯಮಂತ್ರಿಗಳು ಮನವಿಯನ್ನು ಮಾಡಿಕೊಂಡಿದ್ದಾರೆ, ಇಲ್ರಿ 2 ದಿನ ಅವಕಾಶ ಕೊಡ್ರಿ ನಮ್ಗ, ನಾವು ಇವತ್ತು ಮೀಟಿಂಗ್ ಕರಿತೀವಿ ಅಂತ ಹೇಳ್ಯಾರ. ಇವತ್ತು ಮುಖ್ಯಮಂತ್ರಿಗಳೆಲ್ಲ ಮನವಿ ಮಾಡ್ತೀವಿ, ನೀವು ಮೀಟಿಂಗ್ ಕರೆಯೋದು ಎಲ್ಲಿ ಇವತ್ತು ಕಬ್ಬು ಇವತ್ತು ಬೆಳೆದು ನಿಂತ್ಕೊಂಡೈತೆ, ಬೆಳೆದ ಇಲ್ಲಿ ಏನಾಗ್ತಾ ಶುಗರ್ ಕಡಿಮೆ ಆಯ್ಕೊಂತ ಹೋಗುತ್ತೆ ಆಮೇಲೆ. ಹಾಗಾಗಿ ಇವತ್ತೇ ನೀವು ಮೀಟಿಂಗ್ ಕರೀರಿ, ಇವತ್ತೇ ಪ್ರಧಾನಮಂತ್ರಿ ಅವರಿಗೆ ಏನ್ ದೂರವಾಣಿ ಮೂಲಕ ಮಾತಾಡ್ತಾರೋ ಏನ್ ಅಲ್ಲಿ ಹೋಗಿ ಬರ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಅವ್ರಿಗೆ ಪತ್ರ ಬರ್ತೀವಿ ಅಂತ ಹೇಳ್ತಾರೆ, ಪತ್ರ ನಿಮ್ದು ಯಾವಾಗ ತಲುಪತ್ತಾ, ಅವ್ರಿಗೆ ಮುಟ್ಬೇಕಲ್ಲ, ಅವ್ರು ಮಾತಾಡ್ಬೇಕಲ್ಲ, ಇದೆಲ್ಲ ಕೈ ಬಿಡ್ಬೇಕು. ಹಾಗಾಗಿ ರೈತರು ಇವತ್ತು ಬದುಕು ಸಾಕಷ್ಟಿದೆ, ಯಾಕಂದ್ರೆ ಇವತ್ತು ಬದುಕು ಬೀದಿಗೆ ಬಂದಿದೆ. ಅತಿಯಾದ ಮಳೆಗೆ ಬಹಳಷ್ಟು ಇನ್ನಿತರ ಬೆಳೆಗಳು ಹಾಳಾಗಿ ಹೋಗ್ಯಾವ. ಈ ಉದಾಹರಣೆಗೆ ಮೊನ್ನೆ ಕೆಲವರು ವಿಜ್ಞಾನಿಗಳು ಹೇಳಿದ್ರು, ಕೆಲವರು ಕೃಷಿ ಇಲಾಖೆಯವರು ಹೇಳಿದ್ರು, ಏನಂತ ಹೇಳ್ತಾರ, ಏ ರೈತರು ಬೇರೆ ಬೇರೆ ಬೆಳೆಗೆ ಹೋಗ್ಬೇಕಪ್ಪ, ಕಬ್ಬು ಅಷ್ಟೇ ಯಾಕೆ ಮಾಡ್ಬೇಕಂತ ಕೆಲವರು ಹೇಳ್ಬೋದು. ಇವತ್ತು ಬೇರೆ ಬೇರೆ ಬೆಳೆಯಲ್ಲಿ ಯಾವ ಬೆಳೆ ಲಾಭ ಐತಿ ಹೇಳ್ರಿ ನೋಡಮ್ಮ. ಇವತ್ತು ಭತ್ತ ಬೆಳೆದವ್ರು ಎಣ್ಣೆ ಕುಡಿಯಕಚ್ಚಾರ, ತೊಗರಿ ಬೆಳೆದವ್ರು ಎಣ್ಣೆ ಕುಡಿತಾರ, ಇವತ್ತು ದಾಳಿಂಬೆ ಬೆಳೆದವ್ರು ಹಾಳಾಗಿ ಹೋಗ್ಯಾರ, ದ್ರಾಕ್ಷಿ ಬೆಳೆದವ್ರು ಹಾಳಾಗ್ಯಾರ, ಟೊಮೆಟೊ ಬೆಳೆದರು, ಈರುಳ್ಳಿ ಬೆಳೆದರು, ಮೆಣಸಿನಕಾಯಿ ಬೆಳೆದರು, ಎಲ್ಲರೂ ಹಾಳಾಗಿ ಹೋಗ್ಯಾರ, ಯಾರು ಉಳಿದಿಲ್ಲ. ಹಾಗಾಗಿ ಡಾಕ್ಟರ್ MS Swaminathan ವರದಿ ಪ್ರಕಾರ, ಯಾಕಂದ್ರೆ ವರದಿ ಜಾರಿ ಮಾಡಿ ವರದಿ ಕೊಟ್ಟು 20 ವರ್ಷ ಆಗೈತೆ, ಕಣ್ಮುಚ್ಚಿ ಕುಂತೀರಿ ನೀವು. ಮೇಲಾಗಿ ಮಾನ್ಯ ಪ್ರಧಾನಮಂತ್ರಿಗಳೇ 2014ರಲ್ಲಿ ಹೇಳಿದ್ರಿ, ದೇಶದ ಆದಾಯ ದ್ವಿಗುಣ ಮಾಡ್ತೀವಿ, ರೈತರ ಆದಾಯ ದ್ವಿಗುಣ ಮಾಡ್ತೀವಿ, ದೇಶದ ಸಾಲವನ್ನ ಸಂಪೂರ್ಣ ಮನ್ನಾ ಮಾಡ್ತೀವಿ, ಮತ್ತು ಏನ್ ವಿದೇಶದಲ್ಲಿ ಸ್ವಿಸ್ ಬ್ಯಾಂಕ್ ನಲ್ಲಿ ಇಟ್ಟಂತ ಕಪ್ಪು ಹಣ ತಂದು ಕಾಸಿ ಇಲ್ಲೇ ಚಿನ್ನದ ರೋಡ್ ಮಾಡ್ತೀವಿ ಅಂತ ಹೇಳ್ತೀರಿ ನೀವು, ನಿಮ್ ಕಾರ್ಯಕರ್ತರು ಹೇಳಿದ್ರು. ಆದ್ರೆ ನೀವೇನ್ ಮಾಡಿದ್ರಿ? ಇವತ್ತು ರೈತರ ಆದಾಯ ದ್ವಿಗುಣ ಆಗ್ಲಿಲ್ಲ, ರೈತರು ಬೀದಿ ಬಿದ್ರು, ಯುವಕರಿಗೆ ಉದ್ಯೋಗ ಸೃಷ್ಟಿ ಆಗ್ಲಿಲ್ಲ, ನಿರುದ್ಯೋಗಿಗಳು ಜಾಸ್ತಿ ಆದ್ರು. ಇವತ್ತು ನೀವು ಮಾಡ್ತಕ್ಕಂತ ನೀತಿಯಿಂದ ಯಾರಾಗ್ಯಾರ ಅಂದ್ರ ಕಾರ್ಪೊರೇಟ್ ಕಂಪನಿಗಳು ಶ್ರೀಮಂತರಾಗ್ಯಾವ, ಅದಾನಿ ಅಂಬಾನಿಗಳಂತ ಶ್ರೀಮಂತರಾಗ್ಯಾರ. ಇವತ್ತು ಒಕ್ಕಲ್ತನ ಇದಾಗೈತೆ. ಮತ್ತೆ ಅದೇ ರೀತಿ ನೀವು ಕೃಷಿ ಸಾಲ ಮನ್ನಾ ಮಾಡ್ತು ಅಂತ ಹೇಳಿದ್ರಿ, ಮನ್ನಾ ಮಾಡಿಲ್ಲ. ಹಾಗಾಗಿ ನೀವು ಏನು ಹೇಳಿದ್ರಿ ಆ ರೀತಿ ನಡ್ಕೊಳ್ರಿ. ಅದೇ ರೀತಿಯಾಗಿ 2019-20ರಲ್ಲಿ ಕೃಷಿ ಮಸೂದೆಗಳನ್ನು ಜಾರಿ ತರಬೇಕಾದ್ರ ಲಾಕ್ ಡೌನ್ ಮಾಡಿ, ಕೊರೋನಾ ಬಂದಿದೆ ಅಂತೇಳಿ ಲಾಕ್ ಡೌನ್ ಮಾಡಿ ಕಾಸಿ ಎಲ್ಲರೂ ಬಾಯಿಗೆ ಬಟ್ಟೆ ಕಟ್ಟಿ ಹಾಕಿ ಯಾರು ಮಾತಾಡ್ಬೇಡ್ರಿ ಅಂತ ಹೇಳಿ ಕಾಸಿ ಕೃಷಿ ಕಾಯ್ದೆಯನ್ನ ಜಾರಿ ತಂದ್ರಿ. ರೈತರಲ್ಲಿ 700 ಜನ ರೈತರು ಸತ್ತ ಮೇಲೆ ನೀವು ಕಾಯ್ದೆ ಹಿಂಪಡ್ಕಂದ್ರಿ. ಇಲ್ಲೇ ಮಾನ್ಯ ಯಡಿಯೂರಪ್ಪನವರು ಇದ್ರು ಆ ಸಮಯದಲ್ಲಿ, ಇವ್ರು ಆ ಕಾಯ್ದೆಯನ್ನು ಜಾರಿ ಮಾಡಿಕೊಂಡ್ರು, ತರಾತುರಿಯಲ್ಲಿ ಸುಗ್ರೀವಾಜ್ಞೆ ಮೂಲಕ ಜಾರಿ ಮಾಡಿಕೊಂಡ್ರು. ಜಾರಿ ಮಾಡಿಕೊಂಡ ನಂತರ ಆ ಕಾಯ್ದೆಗಳು ಇನ್ನಾರು ಕೂಡ ಹಂಗ ಉಳಿದು, ಯಾಕಂದ್ರೆ ಬೊಮ್ಮಾಯಿಯವ್ರು ಹಿಂಪಡ್ಕೊಳ್ಳಲ್ಲ, ಇವತ್ತು ಸಿದ್ದರಾಮಯ್ಯನವ್ರು ಹಿಂಪಡ್ಕೊಂಡಿಲ್ಲ. ಇವ್ರು ಹೇಳಿದ್ರು 2023ರಲ್ಲಿ ಸಿದ್ದರಾಮಯ್ಯನವ್ರು ಹೇಳಿದ್ರು, ಇಲ್ಲ ನಾವು ಕೃಷಿ ಮಸೂದೆಗಳನ್ನ ಹಿಂಪಡ್ಕೊಂತೀವಿ, ರೈತ ವಿರೋಧಿ ಕಾಯ್ದೆಗಳು ಹಿಂಪಡ್ಕೊಂತೀವಿ ಅಂತ ಹೇಳಿದ್ರು. ಕಾಯ್ದೆಗಳು ಹಿಂಪಡ್ಕೊಂಡಿಲ್ಲ. ಹಾಗಾಗಿ ಇವರು ಕಾಯ್ದೆಗಳು ಹಿಂಪಡ್ಕೋಬೇಕು. ಇವತ್ತೆಲ್ಲಾ ರೈತರನ್ನ ಇವತ್ತು ನೀವು ಸರ್ವನಾಶ ಮಾಡಕತ್ತೀರಿ, ಕಾರ್ಪೊರೇಟ್ ಕೃಷಿ ಮಾಡ್ಕೊಂಡಿರಿ, ಕೃಷಿ ಮಸೂದೆಗಳನ್ನು ಜಾರಿ ತಂದಿರಿ, ಕೃಷಿ ಗುತ್ತಿಗೆ ಕಾಯ್ದೆಯನ್ನು ಜಾರಿ ತಂದಿರಿ. ಹಿಂಗಾಗಿ ಒಕ್ಕಲ್ತನ ನೀವೇನಾದ್ರು ದಿವಾಳಿ ಮಾಡಿದ್ರ ಇನ್ನು ಅನ್ನದ ಅಭಾವ ಆಗತ್ತಾ. ಅನ್ನಕ್ಕಾಗಿನ ಇವತ್ತು ಸರ್ಕಾರಿ ನೌಕರಿ ಮಾಡಂತ ಏನಾದ್ರ ನಮ್ಮ ಯುವಕರು ಅವರೆಲ್ಲರೂ ನಾಳೆ 1 ಕ್ವಿಂಟಲ್ ಅಕ್ಕಿ ಕೊಂಡಕ್ಕಾಗಲ್ಲ ನಾಳೆ ಕಂಪನಿಗೆ ಹೋದ್ಮೇಲೆ. ಇವತ್ತು APMC ಕಾಯ್ದೆ ತಿದ್ದುಪಡಿ ಆಗಿದೆ, ಅಗತ್ಯ ವಸ್ತುಗಳ ಕಾಯ್ದೆ ತಿದ್ದುಪಡಿ ಆಗಿದೆ, ಭೂಸುಧಾರಣೆ ತಿದ್ದುಪಡಿ ಆಗಿದೆ, ಜಾನುವಾರು ಕಾಯ್ದೆ ತಂದಿದ್ದೀರಿ, ಕೃಷಿಯನ್ನ ದಿವಾಳಿ ಮಾಡಕ್ ಹೊಂಟಿದ್ರಿ. ಇದನ್ನ ಕೈ ಬಿಡ್ರಿ ಅಂತ ಹೇಳಕ್ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ. ನಮ್ಮ ಹೋರಾಟ ನಿಲ್ಲಲ್ಲ.
ನೋಡಿ ಸರ್, ಇವತ್ತು ರೈತರನ್ನ ಸರ್ಕಾರ ರೈತರು ಹೆಂಗಿರ್ಬೇಕಂದ್ರೆ ಸರ್ಕಾರ ತಾಯಿ ಇದ್ದಂಗೆ, ರೈತರು ಕೂಸಿದ್ದಂಗೆ. ಕೂಸಿಗೆ ತ್ರಾಸ ಆಯ್ತಂದ್ರೆ ಸರ್ಕಾರ ಬಂದು ಅದನ್ನ ಬಗೆಹರಿಸ್ಬೇಕು. ತಾಯಿ ಹೆಂಗೆ ಕೂಸಿಗೆ ತಾಯಿ ಆಯ್ತಂದ್ರೆ ಮಾಡೋ ಕೆಲಸ ಬಿಟ್ಟು ಬಂದು ಹೆಂಗೆ ಯಾವ ರೀತಿ ಕೂಸಿಗೆ ಹಾಲು ಕೊಟ್ಟು ಅದು ಏನ್ ತ್ರಾಸ ಐತೆ ಅನ್ನೋದು ನೋಡ್ಕೊಂತದ್ದು ಆ ರೀತಿ ನೋಡ್ಕೋಬೇಕು. ಇಲ್ಲಿ ಸರ್ಕಾರ ತಾಯಿ, ರೈತರ ಕೂಸು. ಇವು ಯಾವತ್ತು ಚಲೋತ್ನೆ ನೋಡ್ಕೊಂಡಾಗ ಆ ದೇಶಕ್ಕೆ ಒಳ್ಳೇದಾಗುತ್ತೆ, ಆ ಜನರಿಗೂ ಒಳ್ಳೇದಾಗುತ್ತೆ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಇಲ್ಲಿ ಏನ್ ಮಾಡ್ತಾ ಇದಾರೆ ಅಂದ್ರೆ ಸರ್ಕಾರ ನಾವಂತ ಬೆಳೆದಂತ ಕಬ್ಬಿಗೆ ವೈಜ್ಞಾನಿಕ ಬೆಲೆ ಇಲ್ಲ, ಕನಿಷ್ಠ ಬೆಂಬಲ ಬೆಲೆ ಸತಿ ಕೊಡ್ಲಿದ್ರೆ ಕೊಡ್ತಾ ಇಲ್ಲ ಅಂದ್ರೆ ಈ ಸರ್ಕಾರ ಯಾವ ರೀತಿ ಮೋಸ ಮಾಡ್ತಾ ಇದೆ ರೈತರಿಗೆ? ಇದು ಎಂತ ಅನ್ಯಾಯ ಮಾಡ್ತೈತೆ ಸರ್ಕಾರ. ಈ ರೈತರಿಗೆ ಈ ರೀತಿ ಅನ್ಯಾಯ ಮಾಡಿದ್ರೆ ಯಾವ ಸರ್ಕಾರನೂ ಉಳಿಯಲ್ಲ. ಇದು ಚರಿತ್ರೆನಲ್ಲಿ ಐತೆ. ಎಲ್ಲಿ ಸರ್ಕಾರ ರೈತರಿಗೆ ಅನ್ಯಾಯ ಮಾಡುತ್ತೆ ಆ ಸರ್ಕಾರ ನೆಕ್ಸ್ಟ್ ಪತ್ತಿಲ್ದಂಗೆ ಹೋಗುತ್ತೆ. ಇದು ಮಾತ್ರ ಸರ್ಕಾರಕ್ಕೆ ಗೊತ್ತೈತೆ, ರಾಜಕಾರಣಿಗಳು ಗೊತ್ತೈತೆ. ಇದು. ಈ ರಾಜಕಾರಣಿಗಳು ನಾವು ಬೆಳೆದಂತ ಕಬ್ಬಿನಲ್ಲಿ, ನಾವು ಬೆಳೆದಂತ ಕಬ್ಬಿನಲ್ಲಿ ಅವರು ಇವತ್ತು ಜೆಟ್ ತಂತಾರೆ, ಏರೋಪ್ಲೇನ್ ತರ್ತಾರೆ, ಹೆಲಿಕಾಪ್ಟರ್ ತಂದ್ಕೊಂತಾರೆ. ಅವ್ರ ಮಕ್ಕಳನ್ನ ದೊಡ್ಡ ದೊಡ್ಡ ಮಿನಿಸ್ಟರ್ಗಳು ಮಾಡ್ತಾರೆ, MLAಗಳು ಮಾಡ್ತಾರೆ. ನಾವು ಬೆಳೆದಂತ ಕಬ್ಬಿನ ರೊಕ್ಕದಲ್ಲಿ ಇವರೆಲ್ಲ ಮಾಡೋದು. ನಮಗೆ ಕನಿಷ್ಠ 5,000 ರೂಪಾಯಿ ಖರ್ಚು ಬರ್ತದೆ ಒಂದು ಟನ್ನಿಗೆ ಬೆಳಿಲಿಕ್ಕೆ. ನಾವೆಷ್ಟು ಕೇಳ್ತಾ ಇದೀವಿ? 3,500 ಕೇಳ್ತಾ ಇದೀವಿ. ನಾವ್ ಇವ್ರಿಗೆ ಏನ್ ಭಿಕ್ಷೆ ಬೇಡ್ತಾ ಇಲ್ಲ. ನಾವು ನಮ್ ರೈತರು ಏನ್ ಭಿಕ್ಷೆ ಬೇಡ್ತಾ ಇಲ್ಲ ಇವ್ರನ್ನ. 12 ತಿಂಗಳು ಬೇವೂರ್ನ ರಕ್ತ ಮಾಡಿ, ರಕ್ತನ ಬೇವೂರು ಮಾಡಿ ಸುರಿಸಿ 12 ತಿಂಗಳು ಹಗಲು ರಾತ್ರಿ ಹಾವು ಚೇಳು ಇಲ್ಲದೆ ಕರೆಂಟ್ ಯಾವಾಗ ಬರ್ತಾ ಯಾವಾಗ ಹೋಗಿ ಬೆಳೆಸಿ ನಾವು ಇವತ್ತು ಕೊಟ್ಟರೆ ನಮ್ಮನ್ನ ಪರಿಸ್ಥಿತಿ ಎಲ್ಲಿ ತಂದಿಟ್ಟಾರೆ ಅಂದ್ರೆ ನಡೋ ರೋಡಿಗೆ ತಂದಿಟ್ಟಾರೆ, ನಡೋ ರೋಡಿಗೆ ತಂದಿಟ್ಟಿದ್ದಾರೆ. ಇಲ್ಲೇವರೆಗೂ ನಮ್ಮ ಬಾಕಿ ಹಣ ಇಲ್ಲೇವರೆಗೂ ಕೊಟ್ಟಿಲ್ಲ ಅಂದ್ರೆ ನಾವು ಹೆಂಗ್ ಮಾಡ್ಬೇಕು, ಹೆಂಗಿರ್ಬೇಕು? ಅವರು ಫ್ಯಾಕ್ಟ್ರಿ ಮೇಲೆ ಫ್ಯಾಕ್ಟ್ರಿ ಕಟ್ಕೊಂತಾರೆ, ನಾವು ಬೆಳೆದಂತ ಕಬ್ಬಿನ ಮೇಲೆ. ಅವರು ಏನು ಲಾಭ ಇಲ್ಲ ಅಂದ್ರೆ ಈ ರೀತಿ ಹೆಂಗ್ ಮಾಡ್ತಾರೆ ಅವರು? ಏರೋಪ್ಲೇನ್ ಹೆಂಗ್ ತರ್ತಾರೆ, ಹೆಲಿಕಾಪ್ಟರ್ ಹೆಂಗ್ ತರ್ತಾರೆ? ನಮ್ ರೈತರ ಪರಿಸ್ಥಿತಿ ಸಾಲ ತೀರ್ಸೋದಾಗ್ತಿಲ್ಲ. ನಮ್ ರೈತರ ಪರಿಸ್ಥಿತಿ ಹೆಂಗೈತೆ ಅಂದ್ರೆ ನಮ್ಮ ಸಾಲ ತೀರ್ಸೋದಾಗ್ತಿಲ್ಲ. ಇದು ಯಾವ ನ್ಯಾಯ ಇದು? ಸರ್ಕಾರದ ನೀತಿ ಯಾವ ರೀತಿ ಇದೆ? ರೈತರನ್ನ ಆತ್ಮಹತ್ಯೆಗೆ ಕೆಡವೋಕೆ ನೋಡ್ತೈತೆ ಸರ್ಕಾರ. ಖುದ್ದು ರೈತರ ಆತ್ಮಹತ್ಯೆಗೆ ದಾರಿ ತೋರಿಸ್ತೈತೆ. ಯಾವ ರೀತಿ ತೋರಿಸ್ತಂದ್ರೆ ಅವ್ರಿಗೆ ಏನು ಒಂದು ಪೈಸಾ ಉಳಿಬಾರ್ದು, ದುಡಿಬೇಕು, ಉಪವಾಸ ಸಾಯ್ಬೇಕು. ಇದು ಎಲ್ಲೇವರೆಗೂ ಇದು, ಎಲ್ಲೇವರೆಗೂ ಇದು? ಸ್ವತಂತ್ರ ಬಂದು 75 ವರ್ಷ ಮೇಲಾಯ್ತು, ಆದ್ರೂ ರೈತರಿಗೆ ಇಲ್ಲಿವರೆಗೂ ಸ್ವತಂತ್ರ ಇಲ್ಲ. ನಾವ್ ಏನ್ ಕೇಳ್ತಾ ಇದೀವಿ? ನಾವು ಭಿಕ್ಷೆ ಕೇಳ್ತಾ ಇಲ್ಲ, ನಾವು ಭಿಕ್ಷೆ ಕೇಳ್ತಾ ಇಲ್ಲ, ನಾವೇನು ಫ್ರೀ ಕೇಳ್ತಾ ಇಲ್ಲ. ನಾವು ಬೆಳೆದಂತ ಬೆಳೆಗೆ ಕನಿಷ್ಠ ಬೆಂಬಲ ಬೆಲೆ ಕೊಡಕ್ಕೆ ಆದ್ಮೇಲೆ ಈ ಸರ್ಕಾರಗಳು ಬೇಕಾ? ಈ ರಾಜಕಾರಣಿಗಳು ನಮಗೆ ಬೇಕಾ? ಬೇಕಾಗಿಲ್ಲ. ಇನ್ನು ಮ್ಯಾಕ್ ಬೇಕಾಗಿಲ್ಲ. ನಾವೇ ಇನ್ನು ಮ್ಯಾಕ್ ರೈತರೇ ಸರ್ಕಾರಕ್ಕೆ ಬರ್ಬೇಕು, ರೈತರೇ ಸರ್ಕಾರಕ್ಕೆ ಬರ್ಬೇಕು. ಯಾವಾಗ ರೈತರ ಸರ್ಕಾರಕ್ಕೆ ಬಂದಾಗ ಆವಾಗ ರೈತರ ಕಷ್ಟ ತೀರುತ್ತೆ. ಅಲ್ಲೇವರೆಗೂ ಅದಾಗಲ್ಲ.
BJP, Congress, JDS ಎಲ್ಲ ನೋಡಿವಿ. ಇಲ್ಲಿ 75 ವರ್ಷದಿಂದ ಎಲ್ಲ ನೋಡಿವಿ. ಇವ್ ಯಾವ ರೈತನ ಉದ್ಧಾರ ಮಾಡ್ತಿಲ್ಲ. ರೈತನ ಉದ್ಧಾರ ಮಾಡಿದ್ರೆ ಇವತ್ತು ರೋಟಿಗೆ ಬಂದು ಕುಂದಿರ್ತಿದ್ದಿಲ್ಲ, ಇವತ್ತು ನಾವು ಬೀದಿಗೆ ಬರ್ತಿದ್ದಿಲ್ಲ. 75 ವರ್ಷದಿಂದ ಇವತ್ತುವರೆಗೂ ಬೀದಿಗೆ ತಳ್ಳೋ ಕೆಲಸನೇ ಮಾಡ್ತದೆ ಸರ್ಕಾರ. ಇದು ಯಾವಾಗ ಇದು ಬಗೆಹರೋದು? ಯಾವಾಗ ಇದು ಬಗೆಹರೋದಕ್ಕೆ ಒಂದೇ ಕಾರಣ, ನಮ್ಮ ರೈತರೇ ಮುಖ್ಯಮಂತ್ರಿ ಆಗ್ಬೇಕು, ನಮ್ಮ ರೈತರೇ ಮಿನಿಸ್ಟರ್ ಆಗ್ಬೇಕು, ನಮ್ಮ ರೈತರೇ ಎಲ್ಲಾ ಮಿನಿಸ್ಟರ್ಗಳು ಆಗ್ಬೇಕು. ನಮ್ಮ ರೈತರು ಅಲ್ಲೇವರೆಗೂ ನಮ್ಮ ರೈತರ ಕಷ್ಟ ತೀರಂಗಿಲ್ಲ. ಇದು ಫಸ್ಟ್ ನಾವು ತಿಳ್ಕೋಬೇಕು. ನಮ್ಮ ರೈತರು ಪ್ರತಿ ಸಲ ಇವರಲ್ಲ ಅವರಲ್ಲ, ಅವರಲ್ಲ ಇವರಲ್ಲ ಅಂತ ಹೇಳಿ ತಂದು ಇವತ್ತು ನಮ್ಮನ್ನ ರೋಟಿಗೆ ಕುಂದಿರ್ಸಿದ್ದಾರೆ ಇವತ್ತು. ಅಲ್ರಿ, ನಾವೇನು ಭಿಕ್ಷೆ ಬೇಡ್ತಾ ಇದೀವ? ನಾವ್ ಬೆಳೆದಂತ ಬೆಳೆದ ಬಾಕಿ ಹಣ ಕೊಡ್ರಿ ಅಂತ ಹೇಳ್ತೀವಿ. ಇವು ಬಾಕಿ ಹಣ ಚೆಕ್ ಕೊಟ್ಬಿಟ್ರೆ ಈಗ ರೋಡ್ ಖಾಲಿ ಮಾಡ್ತೀವಿ ನಾವು. ಫ್ಯಾಕ್ಟ್ರಿ ಮಾಲಕನ ಕರೆಸ್ರಿ, ನಮ್ ಬಾಕಿ ಹಣ ಕೊಟ್ಬಿಡ್ರಿ, ನಾವ್ ಇವಾಗೆ ಖಾಲಿ ಮಾಡ್ತೀವಿ. ನಮಗೆ ನಮ್ಮ ಬಾಕಿ ಹಣ ಕೊಡತನ ನಾವು ಹೋರಾಟ ಬಿಡೋದಿಲ್ಲ. ನಾವ್ ಎಲ್ಲಿ ಹೋಗ್ಬೇಕು? ನಾವ್ ಎಲ್ಲಿ ಹೋಗ್ಬೇಕು? ನಾವ್ ಹೆಂಗ್ ಜೀವನ ಮಾಡ್ಬೇಕು? ನೀವು ಹೆಲಿಕಾಪ್ಟರ್ ಮೇಲೆ ಹೆಲಿಕಾಪ್ಟರ್ ಖರೀದಿ ಮಾಡ್ತೀರಿ, ನಮ್ ಸಾಲ ತೀರ್ಸೋದ್ ಆಗ್ತಿಲ್ಲ. ನಮ್ಮನ್ನ ಎಣ್ಣೆ ಕುಡಿಯೋ ಪರಿಸ್ಥಿತಿ ಬಂದಿರಿ. ನಮ್ಮ ರೈತರನ್ನ ಆತ್ಮಹತ್ಯೆಗೆ ತಳ್ಳೋ ಕೆಲಸ ಮಾಡ್ತಾ ಇದೀರಿ ನೀವು. ಇಂಥ ರಾಜಕಾರಣಿಗಳು ಬೇಡ. ಇನ್ ಮ್ಯಾಕೆ ರೈತರೇ ರಾಜರಾಗ್ಬೇಕು. ರೈತ ರಾಜ ಆದ್ರೆ ಆ ದೇಶ ಒಳ್ಳೇದಾಗುತ್ತೆ, ರೈತರಿಗೆ ಒಳ್ಳೇದಾಗುತ್ತೆ. ಅಲ್ಲಿವರೆಗೂ ಇದು ಸಾಧ್ಯ ಇಲ್ಲ. ಹಿಂಗೆ ರೋಡ್ ಮೇಲೆ ನಾವು ಕುಂದಿರ್ಬೇಕಾಗತ್ತೆ. ಇದು ಸತ್ಯ. ಇದು ಎಲ್ಲೇವರೆಗೂ ರೈತರು ತಿಳ್ಕೊಳಂಗಿಲ್ಲ, ಅಲ್ಲೇವರೆಗೂ ರೋಡ್ ಮೇಲೆ ಕುಂದಿರ್ಬೇಕಾಗತ್ತೆ ರೈತರು. ಇದು ಫಸ್ಟ್ ನಾವು ತಿಳ್ಕೊಂಡು ನಿನ್ ಮ್ಯಾಕೆ ಎಚ್ಚೆತ್ಕೋಬೇಕು. ಒಂದ್ ವರ್ಷ, 2 ವರ್ಷ, 75 ವರ್ಷ ಆಯ್ತು, ಇಲ್ಲೇವರೆಗೂ ರೈತರಿಗೆ ಅನ್ಯಾಯ ಮಾಡ್ತಾನೆ ಇದ್ದಾರೆ. ಅವರು ಶ್ರೀಮಂತರ ಆಗ್ತಾನೆ ಇದ್ದಾರೆ, ರಾಜಕಾರಣಿಗಳು ಶ್ರೀಮಂತರ ಆಗ್ತಾನೆ ಇದ್ದಾರೆ. ಫ್ಯಾಕ್ಟ್ರಿ ಮೇಲೆ ಫ್ಯಾಕ್ಟ್ರಿ ಕಟ್ತಾರೆ. ನಾವು ಬೆಳೆದಂತ ಕಬ್ಬಿನ ಮೇಲೆ ಅವ್ರು ಲಾಭ ತಗೊಂಡು ಅವರು ಫ್ಯಾಕ್ಟ್ರಿ ಮೇಲೆ ಫ್ಯಾಕ್ಟ್ರಿ ಕಟ್ತಾರೆ, ಹೆಲಿಕಾಪ್ಟರ್ ತಂದ್ಕೊಂತಾರೆ. ನಮ್ಮ ರೈತರು ಬೀದಿಗೆ ಬರ್ತಾರೆ. ಇದು ಯಾವ ನ್ಯಾಯ ಇದು? ಇಂಥ ಸರ್ಕಾರಗಳು ಬೇಕಾ ನಮ್ಗೆ? ಬೇಕಾಗಿಲ್ಲ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಾವು ಈ ಹೋರಾಟ ಯಾಕೆ ಮಾಡಾಕತ್ತೀವಪ್ಪ ಅಂತಂದ್ರ ನಮ್ಮ ಸಲುವಾಗಿ ಅಲ್ಲ. ನಾವ್ ಯಾಕೆ ರೈತರು ಕಷ್ಟಪಡ್ತೀವಿ ಅನ್ನೋದು ಜನರಿಗೋಸ್ಕರ. ನಾವು ವರ್ಷಾನ್ಗಂಟ್ಲೆ ಕಬ್ಬು ಬೆಳೆದು ಎಲ್ಲಾ ಕಣ್ಣಿ ನೀರೆಲ್ಲ ಕಣ್ಣಿ ನೀರ್ ಹಾಕೊಂಡು ಎಲ್ಲಾ ರೈತರ ಯಾಕೆ ಕಷ್ಟಪಡ್ತೀವಿ ಅಂದ್ರ ನಾವು ಕಬ್ಬಿನ ಬೆಳೆದು ಬೆಂಬಲ ಬೆಲೆಗೋಸ್ಕರ ಹೋರಾಟ ಮಾಡಾಕತ್ತೀವಿ. ನಮಗ ಅನ್ಯಾಯ ಆದಾಗ ಬಂದ್ ನಿಂದ್ರೋದು ಯಾರು? ರೈತರ. ಯಾರ ದೊಡ್ಡ ರಾಜಕಾರಣಿಗಳು ಬರಲ್ಲ, ಯಾರು ಬರಲ್ಲ. ಹೀಗಾಗಿ ನಾವು ಯಾಕೆ ಎಲ್ಲರಿಗೂ ಬೇಡ್ಕೊತೀವಿ ರಾಜಕಾರಣಿಗಳಿಗೆ ಅಂದ್ರ, ನಮ್ಗ ಬೆಂಬಲ ಬೆಲೆ ಘೋಷಣೆ ಮಾಡ್ರಿ.
ಘೋಷಣೆ ಆತಂದ್ರ ನಾವು ನಗ್ತಾ ಇರ್ತೀವಿ, ಇಡೀ ರಾಜ್ಯನ ದೇಶನ ನಗ್ತೈತಿ. ರೈತ ನಕ್ರ ದೇಶ ನಗ್ತೈತಿ, ಅದು ಅರ್ಥ ಇರ್ಲಿ ಮೊದಲು ನಿಮಗ. ನಾವ್ ನಗ್ಲಿಲ್ಲ ಅಂದ್ರ ನೀವ್ ಎಲ್ಲಾರು ಅಳ್ಬೇಕಾಗತ್ತ. ನಾವು ಕಬ್ಬು ಬೆಳಿಲಿಲ್ಲ ಅಂದ್ರ ಎಲ್ಲಾರು ಉಪವಾಸ ಮುಕ್ಕೋಬೇಕಾಗತ್ತ, ಶುಗರ್ BP ಹೆಚ್ಚ ಮಾಡ್ಕೊಂಡು. ಅದ್ರ ಸಂಬಂಧ ನಾ ಏನ್ ಹೇಳ್ತೀನಿ, ಎಲ್ಲಾ ರೈತರಿಗೂ ನ್ಯಾಯ ಒದಗಿಸ್ಕೊಡ್ರಿ ಅಂತೇಳಿ ನಾವು ಹೋರಾಟ ನಡೆಸಿ ಕಮಿಟಿ ಒಳಗ. ಇದಕ್ಕ ಎಲ್ಲಾ ಸರ್ಕಾರಗಳು ನಮ್ಗೆ ಬೆಂಬಲ ಕೊಡ್ಬೇಕು, ಬೆಂಬಲ ಬೆಲೆ ಕೊಡ್ಬೇಕು. ರೈತ ನಕ್ರ ರಾಜ್ಯ ನಗ್ತೈತಿ, ದೇಶ ನಗ್ತೈತಿ ಅಂತ ಹೇಳಿ ನನ್ನ ಮಾತು.